ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಹಾರತ್ನ ಟ್ರಸ್ಟ್ ವತಿಯಿಂದ ಮತಜಾಗೃತಿ ಅಭಿಯಾನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಕೆಬಿ ಲಿಂಗರಾಜು, ಮಹಾರತ್ನ ಟ್ರಸ್ಟ್ ಅಧ್ಯಕ್ಷ ಮೈಸೂರು ಮಹಾಲಿಂಗ ಮತದಾರರಲ್ಲಿ ಜಾಗೃತಿ ಮೂಡಿಸುವಂತಹ ಕನ್ನಡ ಹಾಡುಗಳನ್ನು ಹಾಡಿ ಮತದಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದರು.
ಆಸೆ ಆಮಿಷಕ್ಕೆ ಬಲಿಯಾಗದೆ
ನಿಮ್ಮ ಹಕ್ಕನ್ನು ನಿಮ್ಮ ಹಕ್ಕನ್ನು ಚಲಾಯಿಸಿ,
ಎಲ್ಲ ಕೆಲಸವ ಬದಿಗೊತ್ತಿ,
ಮತದಾನ ಮಾಡಿ,
ಎಲ್ಲ ಕೆಲಸವ ಬದಿಗೊತ್ತಿ
ಮತದಾನ ಮಾಡಿ,
ಬನ್ನಿರಪ್ಪ ಬನ್ನಿರಿ, ಬನ್ನಿ ಮತಗಟ್ಟೆಗೆ.
ಬನ್ನಿ,
ನಿಮ್ಮ ಮತವನ್ನು ಚಲಾಯಿಸಿರಿ. ಬನ್ನಿರಪ್ಪ ಬನ್ನಿರಿ,
ಚಲಾಯಿಸಿರಿ,
ಬನ್ನಿರಪ್ಪ ಬನ್ನಿರಿ.
ನಿಮ್ಮ ಮತವನ್ನು ಚಲಾಯಿಸಿ.
ಓಟು ಮುಂದಿನ ಭಾರತದ ಭವಿಷ್ಯವನ್ನ ಬರೆಯುವಂತ ನಿಮ್ಮ ಕೈಯಿನ ಗುರುತು ಸಾಕ್ಷಿ ಆಗ್ತದೆ ಅಂತ ಹೇಳ್ತಾ ಎಲ್ಲರೂ ಭಾಗಿಯಾಗಿ ಅಂತ ಹೇಳುವ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಆ, ಹಾಗಾಗಿ ಎಲ್ಲ ಜನಗಳು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಇಪ್ಪತ್ತಾರನೇ ತಾರೀಕು ಹತ್ತು ನಿಮಿಷಗಳ ಕೆಲಸ ಅದು ಏನು ಇಪ್ಪತ್ನಾಲ್ಕು ಗಂಟೆ ಕೆಲಸ ಏನಿಲ್ಲ, ಹತ್ತು ನಿಮಿಷದಲ್ಲಿ ನಿಮ್ಮ ಕರ್ತವ್ಯ ಮುಗಿಯುತ್ತೆ. ಹಾಗಾಗಿ ಆ ಪವಿತ್ರವಾದ ಮತದಾನದಲ್ಲಿ ಎಲ್ಲ ಭಾಗಿ ಅಂತಕ್ಕಂಥ ಸಂದೇಶವನ್ನು ಸಾರುವ ಕೆಲಸಕ್ಕಾಗಿ ನಾವಿಲ್ಲಿ ಸೇರ್ಕೊಂಡಿದ್ದೇವೆ.
ಭಾರತ ದೇಶದಲ್ಲಿ ಅತ್ಯುನ್ನತವಾದಂತ ಒಂದು ಮತದಾನದ ದಿನ ಅದು. ಕರ್ನಾಟಕದಲ್ಲಿ ಇಪ್ಪತ್ತಾರನೇ ತಾರೀಕು ಮತ ಚಲಾವಣೆ ಮಾಡಬೇಕಾದಂತ ನಮ್ಮ ಆದ್ಯ ಕರ್ತವ್ಯ ಉಂಟು, ಹಕ್ಕು ಕೂಡ ಅದು. ಕಾರಣ ಇಷ್ಟೇ, ಇಡೀ ಪ್ರಪಂಚದಲ್ಲೇ ಆ, ನಮ್ಮ ಇಂಡಿಯಾ ದೇಶದಲ್ಲಿ ತೊಂಬತ್ತಾರೂವರೆ ಕೋಟಿ ಜನ ಮತದಾನ ಮತದಾರರಿದ್ದಾರೆ. ಎಲ್ಲರೂ ಒಂದು ಓಟ್ಗೋಸ್ಕರ ಕ- ಸುಮಾರು ಒಂದು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ನಮ್ಮ ಭಾರತ ಸರ್ಕಾರ. ಅದರಿಂದ ಎಲ್ಲರೂ ಅವ್ರ ಕರ್ತವ್ಯ ಮತ್ತೆ ಹಕ್ಕು ಅಂತ ಹೇಳಿ ಎಲ್ಲರೂ ಚ ಚಲಾವಣೆ ಮಾಡಬೇಕು ಚುನಾವಣೆಯಲ್ಲಿ ಮತವನ್ನ. ಯಾವುದೇ ಕಾರಣಕ್ಕೂ ರಜೆ ಹಾಕೊಂಡು ಹೊರಗಡೆ ಟೂರ್ ಅಥವಾ ಹೊರಗಡೆ ಹೊರಗಡೆ ದೇಶ ನೋಡಕ್ ಹೋಗ್ಬಾರ್ದು ಅಂತ ಈ ಮೂಲಕ ಕೇಳ್ಕೊಳ್ತಾ.